ನಮಸ್ಕಾರ ರೀ ನನ್ನ ಎಲ್ಲ ಕ್ರಿಕೆಟ್ ಬಾಂಧವ್ರಿಗೆ. IPL 2025 ಬೆಂಕಿ ಅಂದ್ರೆ ಬೆಂಕಿ ಅಪ್ಡೇಟ್ ಬಂದರೆ ಅವ್ನು ಚಿತಾರ್ ಪತಾಲ್ ಚಿತಾರ್ ಪತಾಲ್ ಹಂಗೆ ಅಪ್ಡೇಟ್ ಬಂದ. ಯಾಕಪ್ಪ ನೋಡ್ರಿ, IPL 2025 ಸಸ್ಪೆಂಡ್ ಆಗಿದ್ದು ಕಾರಣ ಎಷ್ಟೇ ಐತ್ರಿ, ಇಂಡಿಯಾ ವರ್ಸಸ್ ಪಾಕಿಸ್ತಾನ ವಾರ ನಡೆದಿತ್ತು. ಹಂಗಾಗಿ IPL ಸಸ್ಪೆಂಡ್ ಮಾಡಿದ್ರು ಒಂದಿಷ್ಟು ವಾರ ಸಲಕ್ಕೆ. ಈಗ IPL ಚಲೋ ಅಲತ್ತ. ಯಾಕಪ್ಪ ಅಂದ್ರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಖತಮ್ ಆಗ್ಯದ. ಹಿಂಗೆ ಹೊಸ ಶೆಡ್ಯೂಲ್ ಬಿಟ್ರೆ, ಯಾಕೆ ಹೊಸ ಹಳಿ ಶೆಡ್ಯೂಲ್ ಬೇರೆ ಐತಿ, ಹೊಸ ಶೆಡ್ಯೂಲ್ ಸ್ವಲ್ಪ ಚೇಂಜಸ್ ಮಾಡಿಬಿಟ್ರೆ ಒಂದೊಂದು ದಿವಸ ಎರಡೆರಡು ಮ್ಯಾಚ, ಮೂರು ಮೂರು ಮ್ಯಾಚ್. ಹಂಗಾಗಿ ವಿಡಿಯೋ ಕೊನೆ ತನಕ ನೋಡ್ರಿ, ವಿಡಿಯೋ ಅಷ್ಟಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡ್ರಿ ಅಂತ ನೋಡ್ರಿ. ಮೇನ್ ಶೆಡ್ಯೂಲಿಗೆ ಬಂದಪ್ಪ ನೋಡಿ, ಫಸ್ಟ್ ಮ್ಯಾಚ ಹೋದ ಮ್ಯಾಚ್ ಹೆಂಗಿತ್ತಪ್ಪ, LSG versus RCB ಇತ್ತು. ಹಂಗಾಗಿ ಅದು ರೀಕ್ಯಾಪ್ ಮಾಡ್ಕೇಸಿ RR versus KKR ಮಾಡ್ಯಾರ ಬೆಂಗಳೂರಿನಾಗ ಅದ 17ನೇ ತಾರೀಕು ಅದ. ಇನ್ನು ಸೆಕೆಂಡ್ನೇ ಮ್ಯಾಚ್ ಬಂದ್ರೆ RR versus Punjab ಅದ 18ನೇ ತಾರೀಕು ಅದ, ಅದು ಜೈಪುರ್ನಾಗ ಅದ. ಸಂಡೇನೇ ಎರಡು ಮ್ಯಾಚ್ ಅವ್ರಿ, DC ಅಂತ GT ಮತ್ತು ರಾಜಸ್ಥಾನ್ ವರ್ಸಸ್ ಪಂಜಾಬ್ ಎರಡು ಮ್ಯಾಚ್ ಅದ. ಎರಡಕ್ಕೆ ಎರಡು ಬೇರೆ ಬೇರೆ ವೆನ್ಯೂದಾಗ ಅದ. RCB ಮತ್ತು RR ಮತ್ತು ಪಂಜಾಬ್ ಅದ ಜೈಪುರ್ನಾಗ, DC ಮತ್ತು GT ಅದ ಡೆಲ್ಲಿದಾಗ. ಹಂಗಾಗಿ ಬೆಂಕಿ ಮ್ಯಾಚ್ ಆತಾರೆ ಇಲ್ಲ. LSG SRH match ಅದ 19ನೇ ತಾರೀಕು ಲಕ್ನೋದಾಗ. CSK versus RR match ಅದ 20ನೇ ತಾರೀಕು ಡೆಲ್ಲಿದಾಗ. MI versus DC match ಅದ ಮುಂಬೈದಾಗ. GT versus LSG 22ನೇ ತಾರೀಕು ಅದ ಅಹಮದಾಬಾದ್ನಾಗ. RCB versus SRH match ಅದ ಬೆಂಗಳೂರಿನಾಗ. ಎರಡು ಹೋಮೇ ಅವ್ರೆ RCB ಎರಡು ಎರಡು ಮ್ಯಾಚ್ ಹೋಮ್ ಗ್ರೌಂಡ್ನಾಗ ಆಡ್ಬೇಕು, ಒಂದು ಮ್ಯಾಚ್ ಲಕ್ನೋ ಆಡಬೇಕು. RC ಮತ್ತು SRH 28ನೇ 23ನೇ ತಾರೀಕು ಅದ ಬೆಂಗಳೂರಿನಾಗ ಅದ ರೀ. ಪಂಜಾಬ್ ಮತ್ತು DC ಜೈಪುರ್ನಾಗ ಆಗ್ತದೆ. ಯಾಕಪ್ಪ ಅಂದ್ರೆ ನೋಡಿ, ಸಸ್ಪೆಂಡ್ ಆಗಿತ್ತು ರೀ ಸರ್, ಪಂಜಾಬ್ DC ಸಸ್ಪೆಂಡ್ ಆಗಿತ್ತು. ಈಗ ಮತ್ತು ಹೊಸ ಹೊಸ ವೆನ್ಯೂದಾಗ ಜೈಪುರ್ನಾಗ ಫಿಕ್ಸ್ ಮಾಡ್ರಿ. ಪಂಜಾಬ್ನಾಗ ಇತ್ತು ಪಂಜಾಬ್ ವರ್ಸಸ್ DC match ಪಂಜಾಬ್ನಾಗ ಇತ್ತು ಧರ್ಮಶಾಲಾ ಮ್ಯಾಚ್ನಾಗ. ಇಲ್ಲಿ ಚೇಂಜಸ್ ಮಾಡ್ಯಾರ, ಪಂಜಾಬ್ ಮತ್ತು DC ಜೈಪುರ್ನಾಗ ಇಟ್ಟಾರಿ. ಇನ್ನು GT CSK ಮತ್ತು 25ನೇ ತಾರೀಕು ಅಹಮದಾಬಾದ್ನಾಗ ಅದ. ಇನ್ನು SRH versus KKR 25ನೇ ತಾರೀಕು ಅದ ರೀ, ಡೆಲ್ಲಿದಾಗ ಅದ. ಯಾಕೆ ವೆನ್ಯೂ ಚೇಂಜ್ ಮಾಡ್ಯಾರ, ಒಟ್ಟು ಹೈದ್ರಾಬಾದ್ನಾಗ ಇಟ್ಟಿಲ್ಲ, ಒಂದು ಮ್ಯಾಚ್ ಹೈದ್ರಾಬಾದ್ನಾಗ ಇಲ್ಲ, ಒಟ್ಟು ಚೆನ್ನೈದಾಗಿಲ್ಲ ನೋಡ್ರಿ. ಮತ್ತು MIದು ಮತ್ತು ಪಂಜಾಬ್ದು 26ನೇ ತಾರೀಕು ಜೈಪುರ್ನಾಗ ಅದ. ಲಾಸ್ಟ್ ಮ್ಯಾಚ್ ಬಂದು LSG versus RCB ಇಟ್ಟಾರೆ. ಫಸ್ಟ್ನೇ ಮ್ಯಾಚ್ ಇತ್ತು LSG versus RCB, ಮತ್ತು ಈಗ ಲಾಸ್ಟ್ ಮ್ಯಾಚ್ ಇಟ್ಟಾರೆ LSG versus RCB. ಯಾವದಪ್ಪ ಅಂದ್ರೆ 27ನೇ ತಾರೀಕು ಲಕ್ನೋದಾಗ ಅದ ರೀ, 7:30ಕ್ಕೆ ಚಾಲೂ ಆತ್ರಿ. ಇನ್ನು ಪ್ಲೇ ಆಫ್ ರೇಸಿಗೆ ಬಂದ್ಯಪ್ಪ ನೋಡ್ರಿ, ಪ್ಲೇ ಆಫ್ ರೇಸಿಗೆ ಬರೋಕ್ಕಿಂತ ಪಲ್ಯ ನಿಮ್ಗೆ ಯಾವ ಟೀಮ್ ಪ್ಲೇ ಆಫಿಗೆ ಹೋತ ಅಂತೇಳಿ ಕಮೆಂಟ್ ಮಾಡಿರಿ. ನನ್ಗೆ ಯಾವ ಪ್ಲೇ ಆಫ್ ಆತ ಅಂತೇಳಿ ಈ ವಿಡಿಯೋದಾಗ ಹೇಳ್ತೀನಿ ನೋಡಿರಿ. ಪ್ಲೇ ಆಫ್ 1 29ನೇ ತಾರೀಕು ಆಡ್ತಾರೆ. ಅದು ವೆನ್ಯೂ ಅಂದ್ರೆ ಹೇಳಿಕೊಟ್ಟಿಲ್ಲ ಎಲ್ಲಿ, ಬಟ್ 29ನೇ ತಾರೀಕು ಆಡ್ತಾರೆ ಅಂತ ಹೇಳ್ಯಾರ. ಎಲಿಮಿನೇಟರ್ ಅಂತೂ ಭೀ 30ನೇ ತಾರೀಕು ಆಡ್ತಾರೆ, ವೆನ್ಯೂ ಭೀ ಹೇಳಿಲ್ಲ ಎಲ್ಲಿ. ಕ್ವಾಲಿಫೈರ್ 2 ಮಾತ್ರ 1ನೇ ತಾರೀಕು ಆತಾರೆ, ಜೂನ್ 1ನೇ ತಾರೀಕು ಆತ. ಫೈನಲ್ ಮಾತ್ರ 3ನೇ ತಾರೀಕು ಆತ ಜೂನ್ದಾಗ. ಬೆಂಕಿ ಅಂದ್ರೆ ಬೆಂಕಿ ಪ್ಲೇ ಆಫ್ ನೋಡ್ರಿ. ಪ್ಲೇ ಆಫ್ ರೇಸಿಗೆ ಯಾರು ಆರಪ್ಪ ನೋಡ್ರಿ, RCB ಅದ, ಪಂಜಾಬ್ ಅದ, KKR ಅದ, ಮತ್ತು DC ಅದ. ಇವು ನಾಲ್ಕು ಮಾತ್ರ. ಮುಂಬೈ ಒಂದು ಅದರ, ಐದು ಐದು ಬಂದವ್ರೆ, ಐದರದ ನಾಲ್ಕೇ ಕ್ವಾಲಿಫೈ ಆಗ್ತಾರೆ. ನೋಡ್ಬೇಕ್ರಿ ಈ ಸಲ ಹೆಂಗದ ಪ್ಲೇ ಆಫ್ ರೇಸ್ ಅಪ್ಪ ಬೆಂಕಿ. ಯಾಕಂದ್ರೆ ನೋಡ್ರಿ, ನಮ್ಮ RCB ಒಳ್ಳೆ ಫಾರ್ಮ್ನಾಗ ಇತ್ತು, ಇದನ್ನು ಹೊಡ್ತಾ ಕೊಡ್ತಾ. ಯಾಕಪ್ಪ ನೋಡ್ರಿ, ನಮ್ಮ RCBದಾಗ ಭೀ ಒಂದಿಷ್ಟು ಮಂದಿ ಇಂಜುರಿ ಆಗ್ಯಾರ. ಹೇಜಲ್ವುಡ್, ದೇವದತ್ ಪಡಿಕ್ಕಲ್ಲ, ಮತ್ತು ಬೊಕ್ಕಳ್ ಮಂದಿ Rajat Patidar ಇದು ಆಗ್ಯಾರ. ಹಾಗಾಗಿ Virat Kohli ಮೊನ್ನೆ ರಿಟೈರ್ಮೆಂಟ್ ಕೊಟ್ಟರು ನಿನ್ನೆ. ಅವರು ಸ್ವಲ್ಪ ಮಾನಸಿಕನಾಗಿರ್ತಾರೆ, ಅಂದ್ರೆ ಸ್ವಲ್ಪ ಒತ್ತಡದಾಗಿರ್ತಾರೆ, ಯಾಕೆ ರಿಟೈರ್ಮೆಂಟ್ ಕೊಟ್ಟಪ್ಪ ಅಂತ. ಹಂಗಾಗಿ ನೋಡಿ, ಪ್ಲೇ ಆಫಿಗೆ ಯಾರು ಹೋಗ್ತಾರೆ ಅಂತೇಳಿ ನನ್ನ ಅನಿಸಿಕೆ ಒಂದು ಪಂಜಾಬ್, ಸೆಕೆಂಡ್ RCB, third GT, ಮೂರು ಡೆಲ್ಲಿ, ಮುಂಬೈ. ಫಿಕ್ಸ್ ನಾಲ್ಕು ಕ್ವಾಲಿಫೈ ಆಗಿ ಆಗ್ತವ್ರಿ, ಮತ್ತೆ ಯಾರೂ ಆಗಲ್ಲ ಅಂತೇಳಿ. ನೋಡ್ರಿ, ಇಷ್ಟ ಆಗೈತೆ ವಿಡಿಯೋ, ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ವಿಡಿಯೋಕ್ಕಾಗಿ ಮತ್ತೊಂದು ಸಲ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ವಿಡಿಯೋ ಮುಗಿಸ್ತೀನಿ. ಸಲ ಕಪ್ಪ ಅಂದ್ರೆ ಸಿಗೋಣ್ರಿ ಮುಂದಿನ. ಜೈ RCB.